ನಮಸ್ಕಾರ, Ashwaveega ನ್ಯೂಸ್ಗೆ ಸ್ವಾಗತ. ನಾನು ವನಿತಾ. ಭಯಂಕರ ಭವಿಷ್ಯ ಮುಂದಿರೋದು ಹಸಿವಿನ ರಾಜ್ಯನ. ವೈಟ್ ಕಾಲರ್ ಹುದ್ದೆ ಇನ್ಮುಂದೆ ಬರಗಾಲ ಶುರುವಾಗುತ್ತಾ? ಮನುಷ್ಯರ ಕೆಲಸಗಳನ್ನ ನುಂಗುತ್ತಿದೆ AI ಮಹಾಮಾರಿ. ಭಯಂಕರ ಭವಿಷ್ಯ ಮುಂದಿರೋದು ಹಸಿವಿನ ರಾಜ್ಯನ. ವೈಟ್ ಕಾಲರ್ ಉದ್ಯೋಗಗಳಿಗೆ ಇನ್ಮುಂದೆ ಬರಗಾಲ ಶುರುವಾಗುತ್ತಾ? ಮನುಷ್ಯರ ಕೆಲಸಗಳನ್ನ ನುಂಗುತ್ತಿದೆ AI ಮಹಾಮಾರಿ. IT ದಿಗ್ಗಜರನ್ನ ನಡುಗುವಂತೆ ಮಾಡ್ತಿದೆ Anthropic CEO Dario ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಜನವರಿ ಅಂತ್ಯದಲ್ಲಿ 5 ವರ್ಷದಲ್ಲಿ ಎಂಟ್ರಿ ಲೆವೆಲ್ ವೈಟ್, 1ರಿಂದ 2 ವರ್ಷದಲ್ಲಿ ಮನುಷ್ಯರಿಗಿಂತ ಎಐನಲ್ಲಿಯೇ ಹೆಚ್ಚು ಸಾಮರ್ಥ್ಯ ಹೆಚ್ಚಾಗುತ್ತೆ. AI ಅಭಿವೃದ್ಧಿಯ ವೇಗದಿಂದ ಲೇಬರ್ ಮಾರ್ಕೆಟ್ಗೆ ಅಸಾಧಾರಣ ಶಾಕ್. ವೈಟ್ ಕಾಲರ್ ಉದ್ಯೋಗ ಬಿಟ್ಟು ಬೇರೆ ಕೆಲಸ ಹುಡುಕಿಕೊಳ್ಳಬೇಕಾದಂತಹ ಸ್ಥಿತಿ ಎದುರಾಗ ಭಯಂಕರ ಭವಿಷ್ಯ ಕಾಣಿಸ್ತಾ ಇದೆ. ಮುಂದಿರೋದು ಹಸಿವಿನ ರಾಜ್ಯನ ಅಂತ ಪ್ರಶ್ನೆ ಮೂಡ್ತಾ ಇದೆ. ವೈಟ್ ಕಾಲರ್ ಉದ್ಯೋಗಗಳಿಗೆ ಇನ್ನು ಮುಂದೆ ಬರಗಾಲ ಶುರುವಾಗುತ್ತಾ? ಮನುಷ್ಯರ ಕೆಲಸಗಳನ್ನ ನುಂಗುತ್ತಾ ಇದೆ AI ಮಹಾಮಾರಿ. IT ದಿಗ್ಗಜರನ್ನ ನಡುಗುವಂತೆ ಮಾಡ್ತಿದೆ ಈ Anthropic. ಎಲ್ಲರನ್ನ ಕಂಗೆಡಿಸಿದೆ Anthropic CEO Dario ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಜನವರಿ ಹಂತದಲ್ಲಿ The Adolescence of Technology 5 ವರ್ಷದಲ್ಲಿ ಎಂಟ್ರಿ ಲೆವೆಲ್ ವೈಟ್ ಕಾಲರ್ ಜಾಬ್ಗಳಲ್ಲಿ 56% ಕುಸಿತ ಕಂಡಿರುವಂತದ್ದು. 1ರಿಂದ 2 ವರ್ಷದಲ್ಲಿ ಮನುಷ್ಯರಿಗಿಂತ ಹೆಚ್ಚಾಗಿ ಎಐನಲ್ಲಿಯೇ ಹೆಚ್ಚು ಸಾಮರ್ಥ್ಯ ಹೆಚ್ಚಾಗಿರೋದ್ರಿಂದ AI ಅಭಿವೃದ್ಧಿಯ ವೇಗದಿಂದ ಲೇಬರ್ ಮಾರ್ಕೆಟ್ಗೆ ಅಸಾಧಾರಣ ಶಾಕ್ ಆಗುತ್ತಾ ಅನ್ನುವಂಥದ್ದು ಒಂದ್ ಕಡೆ ಪ್ರಶ್ನೆಯನ್ನ ಹುಟ್ಟಿ ಹಾಕ್ತಾ ಇರುವಂತದ್ದು. ಇನ್ ಮುಂದೆ ವೈಟ್ ಕಾಲರ್ ಉದ್ಯೋಗ ಬಿಟ್ಟು ಬೇರೆ ಕೆಲಸ ಹುಡುಕಿಕೊಳ್ಳಬೇಕಾದಂತ ಸ್ಥಿತಿ ಬಂದ್ಬಿಡುತ್ತೆ. ಯಾಕಂದ್ರೆ ಒಂದ್ ಕಡೆ ಟೆಕ್ನಾಲಜಿ ಮುಂದುವರಿತಾ ಇದೆ, ಟೆಕ್ನಾಲಜಿ ಒಳ್ಳೇದೇ ಅಂತ ಒಂದ್ ಕಡೆ ಅನ್ಸಿದ್ರೆ, ಆದ್ರೆ ಮತ್ತೊಂದ್ ಕಡೆ ಈ ಟೆಕ್ನಾಲಜಿ ಮುಂದುವರೆದಂತೆಲ್ಲ ಮನುಷ್ಯರಿಗೆ ಇಲ್ಲಿ ಕೆಲಸಗಳು ಕಡಿಮೆ ಆಗ್ತಾ ಇದೆಯಾ ಅಂತ. ಯಾಕಂದ್ರೆ ಮುಂಚೆ ಎಲ್ಲ ಹಾಗಿರ್ಲಿಲ್ಲ, ಉದ್ಯೋಗಕ್ಕೆ ಅಂತ ಉದ್ಯೋಗಗಳು ಅಷ್ಟು ಹೆಚ್ಚಾಗಿರ್ತಿತ್ತು, ಉದ್ಯೋಗಗಳು ಎಲ್ಲಿ ಹೋದ್ರೂ ಸಹಿತ ಉದ್ಯೋಗ ಸಿಗುತ್ತೆ ಬಿಡಪ್ಪ ಅನ್ನುವಂಥ ಒಂದು ನಂಬಿಕೆ ಇತ್ತು. ಬಟ್ ಇವಾಗ ಏನಾಗಿದೆ ಅಂತ ಅಂದ್ರೆ ತಂತ್ರಜ್ಞಾನ ಮುಂದುವರಿತೆ, ಅಲ್ಲಿ ಹೆಚ್ಚಿನ ಒಂದು ತಾಂತ್ರಿಕ ವ್ಯವಸ್ಥೆಯಲ್ಲಿ ಅಳವಡಿಕೆ ಆಗ್ತಾ ಇದ್ದಂತೆ ಈಗ ಏನಾಗಿದೆ, ಎಲ್ಲವನ್ನ ಕೆಲಸ ಅಲ್ಲಿ ಮಷಿನೇ ಮಾಡ್ತಾ ಇದೆ. ಈಗ AI ತಂತ್ರಜ್ಞಾನ ಏನು ಬಂದಿದೆ, ಇದಕ್ಕೂ ಕೂಡ ಈಗ ಸಾಕಷ್ಟು ವಿಚಾರಗಳಲ್ಲಿ ನಾವು ಗಮನಿಸಬಹುದು. ಈಗ ಗ್ರಾಫಿಕ್ ಡಿಸೈನಿಂಗ್ಸ್ ಅಂತ ನೋಡ್ಕೊಂಡ್ರೆ, ಇನ್ನೊಂದ್ರ ಜೊತೆಗೆ ವಿಡಿಯೋ ಎಡಿಟಿಂಗ್ ಅಂತ ನಾವು ನೋಡ್ಕೊಂಡ್ರೆ, ಹೀಗೆ ಇವೆಲ್ಲವೂ ಕೂಡ ಅಲ್ಲಿ AI ಬಳಕೆ ಹೆಚ್ಚಾಗಿ ಹೋಗಿರೋದ್ರಿಂದ ಹೀಗಾಗಿ ಮನುಷ್ಯರನ್ನ ಅಲ್ಲಿ ಅಮೆರಿಕ ಈಗಾಗಲೇ ಶುರುವಾಗಿದೆ ವೈಟ್ ಕಾಲರ್ ಉದ್ಯೋಗ. ಅಮೆರಿಕಾದಲ್ಲಿ ಖಾಲಿ ಹುದ್ದೆಗಳ ಸಂಖ್ಯೆ 65.4 ಲಕ್ಷಕ್ಕೆ ಏರಿಕೆ ಆಗಿದೆ. AI ಹೆಮ್ಮಾರಿಯಿಂದಲೇ ಅಮೆರಿಕಾದಲ್ಲಿ ಇಂತಹ ದುಸ್ಥಿತಿ.
IT city, silicon city ಬೆಂಗಳೂರಲ್ಲೂ Anthropic fever ಹೆಚ್ಚಾಗಿದೆ. Anthropic AI ಮಹಾನಗರಿ. IT industry ಜೊತೆಗೆ ಫೈನಾನ್ಸ್ ಕನ್ಸಲ್ಟಿಂಗ್ ಕ್ಷೇತ್ರಕ್ಕೂ AI shock ಅನ್ನ ಕೊಟ್ಟಿದೆ. ಮಾನವನ ಕಾರ್ಮಿಕ ಶಕ್ತಿಗೆ ಪರ್ಯಾಯ ಶಕ್ತಿಯಾಗಲಿದೆ AI ಹೆಮ್ಮಾರಿ. ಕೋಕಾ ಈಗಲೇ ದೊಡ್ಡ ಪ್ರಮಾಣದಲ್ಲಿ ನಿರುದ್ಯೋಗ ತಾಂಡವ ಆಡ್ತಾ ಇದೆ. ಭಯಂಕರ ಭವಿಷ್ಯ ಮುಂದಿರೋದು ಹಸಿವಿನ ರಾಜ್ಯನ. ಅಮೆರಿಕ ಈಗಾಗಲೇ ಶುರುವಾಗಲ್ಲ ಉದ್ಯೋಗದ ನಿರುದ್ಯೋಗ. ಅಮೆರಿಕಾದಲ್ಲಿ ಖಾಲಿ ಹುದ್ದೆಗಳು ಸಂಖ್ಯೆ ಈಗಾಗಲೇ 65.4 ಲಕ್ಷಕ್ಕೆ ಏರಿಕೆಯಾಗಿದೆ. AI ಹೆಮ್ಮಾರಿಯಿಂದಲೇ ಅಮೆರಿಕಾದಲ್ಲಿ ಇಂತಹ ದುಸ್ಥಿತಿ ಬಂದು ಒದಗಿರುವಂತದ್ದು. ಹೀಗಾಗಿ IT city, silicon city ಬೆಂಗಳೂರಲ್ಲೂ Anthropic fever ಹೆಚ್ಚಾಗಿದೆ. Anthropic ಎಐನಿಂದ ಖಾಲಿ ಆಗಲಿದ್ಯಾ ಬೆಂಗಳೂರು Anthropic ಎಐನಿಂದ ಖಾಲಿ ಆಗಲಿದ್ಯಾ ಬೆಂಗಳೂರು ಮಹಾನಗರಿ ಅಂತ ಟೆನ್ಷನ್ ಶುರುವಾಗಿದೆ. IT industry ಜೊತೆಗೆ ಫೈನಾನ್ಸ್ ಕನ್ಸಲ್ಟಿಂಗ್ ಕ್ಷೇತ್ರಕ್ಕೂ AI shock ಎದುರಾಗಿರುವಂತದ್ದು. ಮಾನವನ ಕಾರ್ಮಿಕ ಶಕ್ತಿಗೆ ಪರ್ಯಾಯ ಶಕ್ತಿಯಾಗಲಿದೆ AI ಹೆಮ್ಮಾರಿ. ಕೋವಿಡ್ ಬಳಿಕ ಈಗಲೇ ದೊಡ್ಡ ಪ್ರಮಾಣದಲ್ಲಿ ನಿರುದ್ಯೋಗ ತಾಂಡವ ಆಡ್ತಾ ಇದೆ. ಭವಿಷ್ಯ ಮುಂದಿರೋದು ಹಸಿವಿನ ರಾಜ್ಯನ ಅನ್ನುವಂತ ಇಲ್ಲಿ ಪ್ರಶ್ನೆಗಳು ಮೂಡ್ತಾ ಇದೆ. ಎಸ್, ಈಗಾಗಲೇ ಅಮೆರಿಕಾದಲ್ಲಿ ಈ ಒಂದು ದುಸ್ಥಿತಿ ಬಂದು ಒದಗಿರುವಂತದ್ದು. ನಿರುದ್ಯೋಗ ಅನ್ನೋದು ಅಮೆರಿಕಾದಲ್ಲಿ ಈಗಾಗಲೇ ಒಂದ್ ರೀತಿ ಶುರುವಾಗ್ಬಿಟ್ಟಿದೆ. ಇದೇ ಒಂದು ಸ್ಥಿತಿ, ಇದೇ ತರದಂತಹ ದುಸ್ಥಿತಿ ಬೆಂಗಳೂರಿಗೆ ಬಂದು ಒದಗುತ್ತಾ ಅನ್ನುವಂಥದ್ದು ಮತ್ತೊಂದು ಕಡೆ ಪ್ರಶ್ನೆಯನ್ನ ಹುಟ್ಟಿ ಆಗ್ತಾ ಇರುವಂತದ್ದು. ಯಾಕಂದ್ರೆ ಈ Anthropic AI ಏನಿದೆ ಇದರ ಒಂದು ಕೆಲಸ ಅಂದ್ರೆ ಆಗ್ತಾ ಇರುವಂತದ್ದು. ಯಾಕಂದ್ರೆ ಈ Anthropic AI ಏನಿದೆ ಇದರ ಒಂದು ಕೆಲಸ ಅಂದ್ರೆ ಎಷ್ಟು ಮಟ್ಟಿಗೆ ಇದು ವರ್ಕೌಟ್ ಆಗ್ತಾ ಇದೆ, ಎಷ್ಟು ಮಟ್ಟಿಗೆ ಇದು ವೈಜ್ಞಾನಿಕವಾಗಿ ತಂತ್ರಜ್ಞಾನಿಕವಾಗಿ ಅಲ್ಲಿ ಎಷ್ಟು ಮಟ್ಟಿಗೆ ಬಳಕೆ ಆಗ್ತಾ ಇದೆ ಅಂತ ಅಂದ್ರೆ, ಒಬ್ಬರ ಕೆಲಸಗಳನ್ನ ಒಂದು 10 ಜನ 100 ಜನ ಮಾಡುವಂತ ಕೆಲಸನ ಈ AI ಅಲ್ಲಿ ಮಾಡಿ ಒದಗಿಸಿ ಕೊಡುತ್ತೆ. ಹೀಗಾಗಿ ಮನುಷ್ಯರಿಗೆ ಏನು IT ಸಿಟಿಗಳಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಒಂದಿಷ್ಟು ಭರವಸೆಯನ್ನ ಇಟ್ಕೊಂಡು ಅಲ್ಲಿ ಎಜುಕೇಶನ್ ಅನ್ನ ಮುಗಿಸ್ಕೊಂಡು ಕೆಲಸಕ್ಕೆ ಅಂತ ಬರುವಂತ ಅಲ್ಲಿ ಯುವಕರಿಗೆ ಒಂದ್ ರೀತಿಯಾಗಿ ಹೊಡೆತವನ್ನ ಕೊಡುವಂತದ್ದು ಈಗಾಗಲೇ ಬೆಂಗಳೂರಿನಲ್ಲೂ ಸಹಿತ ಇದರ ಒಂದು ಹೆದರಿಕೆ ಈಗ ಹೆಚ್ಚಾಗಿದೆ. ಈಗಾಗಲೇ ನಾವು ಗಮನಿಸಿದ್ವಿ, ಕೊರೋನಾ ಬಳಿಕ ಎಷ್ಟರ ಮಟ್ಟಿಗೆ ನಿರುದ್ಯೋಗ ಅನ್ನೋದು ತಾಂಡವ ಆಡ್ತಾ ಇದೆ. ಕೊರೋನಾ ರಾಜ್ಯದಲ್ಲಿ ಆಗಿರ್ಬೋದು, ಇಡೀ ದೇಶದಲ್ಲೇ ಕೊರೋನಾ ಆವರಿಸ್ಕೊಂಡು ಅಲ್ಲಿ ಯಾವ ಮಟ್ಟಿಗೆ ಅಲ್ಲಿ ಎಫೆಕ್ಟ್ ಅನ್ನ ತಂದು ಒದಗ್ತು, ಇನ್ನು ರಾಜ್ಯದ ಜನರು ಯಾವ ರೀತಿಯಾಗಿ ತತ್ತರಿಸಿ ಹೋದ್ರು ನಾವು ಸಾಕಷ್ಟು ಗಮನಿಸಿದ್ವಿ. ಎಲ್ಲಾ ಯುವಕರು ಅಲ್ಲಿ ಈಗಾಗಲೇ ಈ ಕೋವಿಡ್ ಬಳಿಕ ಒಂದ್ ರೀತಿ ರೈತ ಜೀವನಕ್ಕೆ ಅಲ್ಲಿ ಮುಂದಾಗಿದ್ರು. ಯಾವ್ದಪ್ಪ ಕೃಷಿಯನ್ನ ಮಾಡ್ಕೊಂಡು ಮುಂದೆ ಹೋಗ್ಬಿಡೋಣ ಅನ್ನುವಂತ ಒಂದಿಷ್ಟು ಭರವಸೆಯಲ್ಲಿ ಹೀಗೆ ಮುಂದಾಗಿದ್ರು. ಇದೀಗ ಈ AI ತಂತ್ರಜ್ಞಾನಗಳು ಏನಿದೆ ಇದು ಕೂಡ ಅಷ್ಟರ ಮಟ್ಟಿಗೆ ನಿರುದ್ಯೋಗವನ್ನ ತಂದು ಒದಗುತ್ತಾ ಅನ್ನುವಂತ ಟೆನ್ಷನ್ ಒಂದ್ ಕಡೆ ಹೆಚ್ಚಾಗಿದೆ.
ಬಾಗಲಕೋಟೆಯಲ್ಲಿ HI ಮೇಟಿ ಕುಟುಂಬದ ಬೀದಿ ರಂಪಾಟ ಶುರುವಾಗಿದೆ. ಎಸ್, ಇದೀಗ HY ಮೇಟಿ ಮಕ್ಕಳ ನಡುವೆ ಬೈ ಎಲೆಕ್ಷನ್ಗಾಗಿ ಫೈಟ್. ಬಾಗಲಕೋಟೆಯಲ್ಲಿ HY ಮೇಟಿ ಕುಟುಂಬದ ರಂಪಾಟ, HY ಮೇಟಿ ಮಕ್ಕಳ ನಡುವೆ ಬೈ ಎಲೆಕ್ಷನ್ ರಂಪಾಟ ನಡೆದಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಬೆಂಬಲಿಗರ ಆರೋಪ ಪ್ರತ್ಯಾರೋಪ, ಕಾಂಗ್ರೆಸ್ಗೆ ಮುಜುಗರ, ವಿಪಕ್ಷಗಳ ಪಾಲಿಗೆ ಇದು ಮೋಜಿನ ಆಟ ಆಗಿದೆ. ಕಡೆಗೂ ಎಚ್ಚೆತ್ತ ಕೆಪಿಸಿಸಿ ಜಿಲ್ಲಾಧ್ಯಕ್ಷರ ಮೂಲಕ ಮೇಟಿ ಮಕ್ಕಳಿಗೆ ವಾರ್ನಿಂಗ್ ಅನ್ನ ಕೊಡಿಸಿದ್ದಾರೆ. ಬಾಗಲಕೋಟೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ SG ಮಠ ಎಚ್ಚರಿಕೆಯನ್ನ ನೀಡಿರುವಂತದ್ದು. ಟಿಕೆಟ್ಗಾಗಿ ನೀವು ನೀವು ನಡೀತಿರುವಂತಹ ವಾರ್ ಕೂಡಲೇ ನಿಲ್ಲಬೇಕು, ಇಲ್ಲದೆ ಹೋದಲ್ಲಿ ಪಕ್ಷದ ಚೌಕಟ್ಟಿನಲ್ಲಿ ಕ್ರಮ ಕೈಗೊಳ್ಳಲು ಹಿಂಜರಿಯಲ್ಲ. ಮೇಟಿ ಕುಟುಂಬದಲ್ಲಿ ಯಾವುದೇ ಗುಟ್ಟಾಗಿ ಉಳಿಬೇಕಿತ್ತು, ನಿಮಗೆ ಟಿಕೆಟ್ ಬೇಕಿದ್ರ ಸಿಎಂ ಡಿಸಿಎಂ ಅನ್ನ ಕೇಳಿ. ಗೂಳೇದ ಗುಡ್ಡದ ದುಷ್ಟ ಪರಿಣಾಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದಿಷ್ಟು ವಿಷಯಗಳು ಕೇಳಿ ಬರ್ತಾ ಇರುವಂತದ್ದು. ಬಾಗಲಕೋಟೆಯಲ್ಲಿ HY ಮೇಟಿ ಕುಟುಂಬದ ಬೀದಿ ರಂಪಾಟ, ವೈ ಮೇಟಿ ಮಕ್ಕಳ ನಡುವೆ ಬೈ ಎಲೆಕ್ಷನ್ ಟಿಕೆಟ್ಗಾಗಿ ಫೈಟ್ ಏರ್ಪಟ್ಟಿರುವಂತದ್ದು. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಬೆಂಬಲಿಗರಿಂದ ಆರೋಪಗಳು ಒಂದ್ ಕಡೆ ಆದ್ರೆ ಪ್ರತ್ಯಾರೋಪಗಳು ಮತ್ತೊಂದು ಕಡೆ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಇನ್ನು ಕಾಂಗ್ರೆಸ್ಗೆ ಒಂದ್ ರೀತಿಯಾಗಿ ಮುಜುಗರದ ಆಟ ಆಗ್ಬಿಟ್ಟಿದೆ. ಯಾಕಂದ್ರೆ ವಿಪಕ್ಷಗಳ ಪಾಲಿಗೆ ಇದು ಮೋಜಿನ ಆಟ. ಒಂದ್ ಕಡೆ ಇದನ್ನ ಅಲ್ಲಿ ವಿಪಕ್ಷಗಳು ಟೀಕೆ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಹೀಗಾಗಿ ಕಡೆಗೂ ಕೆಪಿಸಿಸಿ ಎಚ್ಚೆತ್ತುಕೊಂಡು ಜಿಲ್ಲಾಧ್ಯಕ್ಷರ ಮೂಲಕ ಮೇಟಿ ಮಕ್ಕಳಿಗೆ ವಾರ್ನಿಂಗ್ ಕೊಡಿಸುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ SG Nanjaiah ಮಠ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು.
ಬಾಗಲಕೋಟೆ ಉಪಚುನಾವಣೆಯ ವಿಷಯದಲ್ಲಿ ಕುಟುಂಬದವರು, ಅವರ ಅಭಿಮಾನಿಗಳು ಹಲವಾರು ಹೇಳಿಕೆಗಳನ್ನು ಸಾಮಾಜಿಕ ಜಾಲತಾಣದಿಂದ ಜನರಿಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇಲ್ಲಿ ಮೇಟಿಯವ್ರ ಮನೆಯಲ್ಲಿ 4 ಜನ ಟಿಕೆಟ್ ಆಕಾಂಕ್ಷಿಗಳಿದ್ದರೆ ಅರ್ಜಿ ಕೊಡಲಿ, ಅಭಿಮಾನಿಗಳಿಂದ ಈ ರೀತಿ ಹೇಳಿಕೆ ಕೊಡ್ತಕ್ಕಂಥದ್ದು ನಿಲ್ಲಬೇಕು. ಉಮೇಶ್ ಅವ್ರ ಪರವಾಗಿ ಕೆಲವು ಜನ ನೀವು ಸ್ಟೇಟ್ಮೆಂಟ್ ಕೊಡ್ರಿ. ಯಾರಿಗೆ ನಾನೀಗ ಹೇಳ್ತಾ ಇರೋದು ಮಹಾದೇವಿ ಅವರಿಗೆ, ಉಮೇಶ್ ಅವರಿಗೆ, ಮಲ್ಲಿಕಾರ್ಜುನ ಅವರಿಗೆ. ನೀವು ಯಾವುದೇ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಪರವಾಗಿ ಏನು ಹೇಳಿಕೆ ಕೊಡ್ಕೂಡುದು ಅನ್ನುವಂಥದ್ದನ್ನು ನೀವು ಸಾಮಾಜಿಕ ಜಾಲತಾಣದ ಮುಖಾಂತರನೇ ಹೇಳಿ. ಪಕ್ಷದ ಶಿಸ್ತು ಒಕ್ಕಟ್ಟಿಗೆ ಇತ್ತೀಚಿನ ಹಲವಾರು ಹೇಳಿಕೆಗಳು ಮುಜುಗರ ತರ್ತಾ ಇವೆ. ಕಾರ್ಯಕರ್ತರು ನೊಂದುಕೊಳ್ತಾ ಇದ್ದಾರೆ. ನನಗನ್ನಿಸ್ತದೆ ಇವರ ಅತಿಯಾದಂಥ ಹೇಳಿಕೆಗಳು ಒಂದು ಒಬ್ಬರೊಂದು ಇವರಲ್ಲಿ ಒಕ್ಕಟ್ಟು ಇಲ್ಲೇ ಇಲ್ಲಲ್ಲ ಅನ್ನುವಂಥದ್ದು ಸಾಬೀತಾಗ್ತಾ ಇದೆ. ಅದರ ಜೊತೆಗೆ ಆ ದಿವಂಗತ ಮೇಟಿ ಒಬ್ಬ ಜನಪ್ರಿಯ ನಾಯಕ, ಅಜಾತ ಶತ್ರು, ಇವರು ಅವ್ರು ಹೋದ್ಮೇಲೆ ಈ ರೀತಿ ಹೇಳಿಕೆ ಕೊಡ್ತಕ್ಕಂಥ ಅಡ್ಡಾಡೋದ್ರಿಂದ ಅನುಕಂಪ ಡೌನ್ ಆಗ್ತಾ ಇದೆ, ಅನುಕಂಪ ಕಡಿಮೆ ಆಗ್ತಾ ಇದೆ.
ಆದ್ದರಿಂದ ಈ ವಿಷಯದಲ್ಲಿ ನಾನು ಇವರೆಲ್ಲರಿಗೂ ಹೇಳ್ತೇನೆ, ಇಲ್ಲಿಗೆ ನಿಲ್ಲಬೇಕು. ನಿಮ್ಮ ಹಿಂಬಾಲಕರು ಹಾಕಿದ್ರು ಅದು ನಮಗೆ ಸಂಬಂಧ ಇಲ್ಲ ಅಂತ ನೀವು ಜಾಲತಾಣದಲ್ಲೇ ಹೇಳಬೇಕು. ಇದನ್ನು ಮುಂದುವರಿಸಿದರೆ ಪಕ್ಷದ ಶಿಸ್ತಿನ ಚೌಕಟ್ಟಿನಲ್ಲಿ ನಾನು ಕ್ರಮ ತೆಗೆದುಕೊಳ್ಳಬೇಕಾಗ್ತದೆ. ಏನೋ ಸುಮ್ಮನೆ ಐತೆ, ಆದರೆ ಇದು ಅತಿರೇಕಕ್ಕೆ ಹೋಗ್ತಾ ಇದೆ. ಬಾಗಲಕೋಟೆ ಉಪಚುನಾವಣೆಯ ವಿಷಯದಲ್ಲಿ ಮೇಟಿ ಕುಟುಂಬದವರು, ಅವರ ಅಭಿಮಾನಿಗಳು ಹಲವಾರು ಹೇಳಿಕೆಗಳನ್ನು ಸಾಮಾಜಿಕ
ಇದೀಗ HY ಮೇಟಿ ಬಳಿಕ ಯಾರು ಆ ಸ್ಥಾನವನ್ನ ತುಂಬ್ತಾರೆ ಮತ್ತೆ ಯಾರನ್ನ ಆ ಒಂದು ಸೀಟ್ ಕರೆದುಕೊಂಡು ಹೋಗಿ ಕೂರಿಸಬೇಕು ಅನ್ನುವಂಥ ಒಂದಿಷ್ಟು ಗೊಂದಲಗಳು ಇದೀಗ ರಾಜಕೀಯವಾಗಿ ನಡೀತಾ ಇತ್ತು. ಇನ್ನು ಮೇಟಿ ಕುಟುಂಬದ ವಿಚಾರಕ್ಕೆ ನಾವು ಮಾತನಾಡೋದಾದ್ರೆ ಮಲ್ಲಿಕಾರ್ಜುನ್ ಮೇಟಿ ಆಗಿರ್ಬೋದು, ಉಮೇಶ್ ಮೇಟಿ ಆಗಿರ್ಬೋದು, ಇವರು ರಾಜಕೀಯವಾಗಿ ಅಷ್ಟು ಮುನ್ನೆಲೆಗೆ ಇದ್ದಂಥವ್ರ ಅಲ್ಲ. ಈಗಷ್ಟೇ ರಾಜಕೀಯವಾಗಿ ಕಾಣಿಸಿಕೊಳ್ಳೋದಕ್ಕೆ ಇದೀಗ ಅಲ್ಲಿ ತಯಾರಿಯನ್ನ ನಡೆಸಿದ್ರು. ಹೀಗಾಗಿ ಸದ್ಯಕ್ಕೆ ಅವರ ಕುಟುಂಬದಲ್ಲಿ ಅಲ್ಲಿ ಗಮನಿಸಿ ನೋಡಿದಾಗ ಯಾರು ಕೂಡ ಅಷ್ಟು ಪ್ರಭಾವಿ ವ್ಯಕ್ತಿ, ಅಷ್ಟು ಸ್ಟ್ರಾಂಗ್ ಆಗಿರುವಂತ ಕಂಟೆಸ್ಟೆಂಟ್ ಯಾರು ಕೂಡ ಅನ್ಸಿರಲ್ಲ. ಹೀಗಾಗಿ ಅಲ್ಲಿ ಕಾಂಗ್ರೆಸ್ ಕೂಡ ಒಂದಿಷ್ಟು ಹಿಂದೇಟನ್ನ ಹಾಕಿದ್ರು ಅವರ ಕುಟುಂಬದಲ್ಲಿ ಆಯ್ಕೆ ಮಾಡಿಕೊಳ್ಳುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ಅಲ್ಲಿ ಚರಂತಿಮಠ ಮತ್ತು ಪೂಜಾರ್ ನಡುವೆ ಒಂದ್ ಕಡೆ ಫೈಟ್ ಕೂಡ ಏರ್ಪಟ್ಟಿತ್ತು. ಹೀಗಾಗಿ ಯಾರು ಆ ಒಂದು ಯಾರಿಗೆ ಸೀಟನ್ನ ಅಲ್ಲಿ ಒದಗಿಸಿ ಕೊಡಬೇಕು ಅನ್ನುವಂತಹ ಗೊಂದಲಗಳು ಸಾಕಷ್ಟಿದ್ವು. ಆದ್ರೆ ಇದ್ರ ನಡುವೆ ಇದೀಗ ಈ ಒಂದು ಕುಟುಂಬದ ಏನು ಹೊಡೆದಾಟಗಳು, ರಂಪಾಟಗಳು, ಬೀದಿ ರಂಪಾಟಗಳೇನಿದಾವೆ, ಇದು ಒಂದು ಕಡೆ, ಮತ್ತೊಂದು ಕಡೆ ಇದೀಗ ಕಾಂಗ್ರೆಸ್ಗೆ ಒಂದು ಮುಖಭಂಗ ಮಾಡುವಂತ ಕೆಲಸವನ್ನ ಮಾಡಿದೆ. ಇದ್ರ ಬಗ್ಗೆ ವಿಪಕ್ಷಗಳಿಗೆ ಆಹಾರವಾಗ್ಬಿಟ್ಟಿದೆ ಈ ಒಂದು ಮಾತು. ಎಲ್ಲರೂ ಕೂಡ ಮಾತನಾಡುವಂಥ, ಟೀಕೆ ಮಾಡುವಂಥದ್ದು, ಲೇವಡಿ ಮಾಡುವಂಥದ್ದು ಹೆಚ್ಚಾಗಿ ಇಲ್ಲಿ ಕಂಡು ಬರ್ತಾ ಇದೆ. ಸೊ ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತ ಇದೀಗ ರಂಪಾಟ ನಡೆಸೋದ್ ಬೇಡ ರೀತಿಯಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮುಂಬೈ ಮೇಯರ್ ಗದ್ದುಗೆ ಕಡೆಗೂ ಬಿಜೆಪಿ ಪಾಲು. ಬಿಜೆಪಿ ತೆಕ್ಕೆಗೆ ವಾಣಿಜ್ಯ ರಾಜಧಾನಿ ಮುಂಬೈ ಇದೀಗ. ಮುಂಬೈ ದಕ್ಕಿದ ಕಾರಣ ನಿಟ್ಟುಸಿರು ಬಿಟ್ಟಂತಹ BJP high command. Mumbai mayor ಗದ್ದುಗೆ ಕಡೆಗೆ ಬಿಜೆಪಿ ಪಾಲಾಯಿತು. ಬಿಜೆಪಿ ತೆಕ್ಕೆಗೆ ವಾಣಿಜ್ಯ ರಾಜಧಾನಿ ಮುಂಬೈ ದಕ್ಕಿದ ಕಾರಣ ನಿಟ್ಟುಸಿರು ಬಿಟ್ಟ ಬಿಜೆಪಿ ಹೈಕಮಾಂಡ್. ಮುಂಬೈ ಮೇಯರ್ ಚುನಾವಣೆಗೆ ಡೇಟ್ ಫಿಕ್ಸ್. ಮೇಯರ್ ಚುನಾವಣೆಗೆ ಬಿಜೆಪಿಯ ರಿತು ತಾವಡೆ ಹೆಸರು ಫೈನಲ್ ಆಗಿದೆ. ಉಪಮೇಯರ್ ಹುದ್ದೆಗೆ ಶಿಂದೆ ಸೇನೆಯ ಸಂಜಯ್ ಘಾಡಿ ಹೆಸರು. ಸಾಕಷ್ಟು ಹಗ್ಗ ಜಗ್ಗಾಟದ ಬಳಿಕ ಬಿಜೆಪಿಗೆ ದಕ್ಕಿದೆ ಮೇಯರ್ ಗಿರಿ. ಹಠ ಬಿಟ್ಟು ಉಪಮೇಯರ್ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡ ಶಿಂದೆ ಸೇನೆ. ಮುಂಬೈ ಕಂಟ್ರೋಲ್ ಶಿವಸೇನೆ ಬಳಿಯೇ ಇರಬೇಕು ಎಂದು ಬಯಸಿದ್ದ ಶಿಂದೆ. ಭಾವನಾತ್ಮಕ ನಂಟಿನ ದಾಳ ಉರುಳಿಸಿದ್ದ ಡಿಸಿಎಂ ಏಕನಾಥ್ ಶಿಂದೆ. ಆದರೆ ಜಗ್ಗಾಟದಲ್ಲಿ ಅತಿ ಹೆಚ್ಚು ಸ್ಥಾನ ಪಡೆದಿದ್ದ ಬಿಜೆಪಿ ಮೈಲುಗೈ ಸಾಧಿಸಿರುವಂಥದ್ದು. 25 ವರ್ಷಗಳ ಶಿವಸೇನೆ ಆಡಳಿತಕ್ಕೆ ತೆರೆ ಬಿದ್ದಿರುವಂಥದ್ದು.
ಇದೀಗ ಬಿಜೆಪಿ ತೆಕ್ಕೆಗೆ ವಾಣಿಜ್ಯ ರಾಜಧಾನಿ ಮುಂಬೈ ಹೋಗಿರುವಂಥದ್ದು. 25 ವರ್ಷಗಳ ಕಾಲ ಶಿವಸೇನೆ ಆಡಳಿತಕ್ಕೆ ಇದೀಗ ತೆರೆ ಬಿದ್ದಿದೆ. ಮುಂಬೈ ಪಾಲಿಕೆ ಮೇಲಿನೂ ಬಿಜೆಪಿ ಪತಾಕೆಯನ್ನ ಹಾರಿಸಿರುವಂಥದ್ದು. ಈಗಾಗಲೇ 227 ಸದಸ್ಯ ಬಲದ ಪಾಲಿಕೆ ಚುನಾವಣೆ ಇತ್ತೀಚೆಗೆ ನಡೆಯಿತು. ಬಿಜೆಪಿ 89 ಸ್ಥಾನಗಳೊಂದಿಗೆ ಏಕೈಕ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಇನ್ನು ಶಿವಸೇನೆ 29 ಸ್ಥಾನಗಳನ್ನು ಗೆದ್ದುಕೊಂಡಿರುವಂಥದ್ದು. ಒಟ್ಟಾರೆ 118 ಸದಸ್ಯ ಬಲ ಹೊಂದಿರುವಂತಹ ಈ ಮೈತ್ರಿಕೂಟ ಸರಳ ಬಹುಮತ ಪಡೆದುಕೊಂಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ 25 ವರ್ಷಗಳ ಕಾಲ ಪಾಲಿಕೆ ಆಡಳಿತ ನಡೆಸಿದ್ದ ಶಿವಸೇನೆ ಈ ಬಾರಿ ಅಧಿಕಾರದಿಂದ ಕೆಳಗಿಳಿದಿದೆ. ಅದರ ಮೈತ್ರಿ ಪಕ್ಷಗಳಾದ ಮಹಾರಾಷ್ಟ್ರ ನವನಿರ್ಮಾಣ ಸೇನೆ 6 ಪಡೆದುಕೊಂಡ್ರೆ ಎನ್ಸಿಪಿ 1 ಸ್ಥಾನವನ್ನ ಪಡೆದಿತ್ತು. ಇತರೆ ಪಕ್ಷಗಳಾದ ಕಾಂಗ್ರೆಸ್ 24, ಇನ್ನು AIMIM 8 ಸ್ಥಾನ, ಎನ್ಸಿಪಿ 3, ಸಮಾಜವಾದಿ ಪಕ್ಷ 2 ಹಾಗೂ ಇಬ್ಬರು ಪಕ್ಷೇತರ ಅಭ್ಯರ್ಥಿಗಳು ಗೆಲುವು ಸಾಧಿಸಿಕೊಂಡಿದ್ರು. ಹೀಗಾಗಿ ಅತಿ ಹೆಚ್ಚು ಬಲಗಳನ್ನು ಹೊಂದಿರುವಂತಹ ಬಿಜೆಪಿ 118 ಸದಸ್ಯ ಬಲವನ್ನು ಹೊಂದಿದ್ರಿಂದ ಮೇಯರ್ ಗಿರಿಯನ್ನ ತನ್ನ ಮುಡಿಗೆ ಏರಿಸಿಕೊಂಡಿದೆ. ಈಗಾಗಲೇ 25 ವರ್ಷಗಳ ಕಾಲ ಅಲ್ಲಿ ಶಿವಸೇನೆ ಆಡಳಿತ ನಡೆಸಿಕೊಂಡು ಬಂದಿತ್ತು. ಭಾವನಾತ್ಮಕವಾಗಿ ಒಂದು ರೀತಿಯಲ್ಲಿ ನಂಟನ್ನ ಬೆಸೆದುಕೊಂಡಿತ್ತು. ಆದ್ರೆ ಇದರ ನಡುವೆ ಇದೀಗ ಹೋಗಿರುವಂತಹ ಈ ಬಾರಿಯ ಮುಂಬೈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಒಂದು ಕಡೆ ಮುಂಬೈ ಮೇಯರ್ ಗದ್ದುಗೆಯನ್ನ ಬಿಜೆಪಿ ತನ್ನ ಪಾಲನ್ನ ಆಗಿಸಿಕೊಂಡಿದೆ. ಎಲ್ಲರೂ ಕೂಡ ಗಮನಿಸಿದ್ರು. ಈ ಹಿಂದೆ ಕೂಡ ಇದಕ್ಕಿಂತ ಮುನ್ನ ಒಂದು ಇಂಟರ್ ಪೋಲ್ ಅನ್ನ ಸಹಿತ ಅಲ್ಲಿ ನಡೆಸಲಾಗುತ್ತೆ. ಅದರಲ್ಲಿ ಕೂಡ ಬಿಜೆಪಿಯ ಮೇಲುಗೈ ಸಾಧಿಸುತ್ತೆ. ಆದ್ರೆ ಇವುಗಳನ್ನ ನಂಬಿಕೊಂಡು ಅಲ್ಲಿ ನಿರ್ಧಾರವನ್ನ ಮಾಡೋಕೆ ಸಾಧ್ಯವಾಗಲ್ಲ. ಹೀಗಾಗಿ ಕಾದು ನೋಡಬೇಕು ಅಂತ ಸಾಕಷ್ಟು ಜನರು ಕೂಡ ಬಿಜೆಪಿ ಪಕ್ಷದಲ್ಲಿ ಆಗಿರ್ಬೋದು, ಶಿವಸೇನೆ ಪಕ್ಷದಲ್ಲಿ ಆಗಿರ್ಬೋದು, ಸಾಕಷ್ಟು ಜನರು ಹಲವಾರು ನಿರೀಕ್ಷೆಗಳನ್ನ ಇಟ್ಕೊಂಡು ಕಾಯ್ತಾ ಕೂತಿದ್ರು. ಆದ್ರೆ ಇದೀಗ ಸದ್ಯ ಅಲ್ಲಿ ಬಿಜೆಪಿನ 118 ಸ್ಥಾನಗಳೊಂದಿಗೆ ಇದೀಗ ತನ್ನ ಸ್ಥಾನವನ್ನ ಗುರುತಿಸಿಕೊಂಡಿದೆ. 89 ಬಿಜೆಪಿಯ ಸ್ಥಾನಗಳಾದ್ರೆ ಇನ್ನು ಅಲ್ಲಿ 29 ಶಿವಸೇನೆಯ ಸ್ಥಾನಗಳನ್ನ ಗೆದ್ದುಕೊಂಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ 118 ಸದಸ್ಯ ಬಲ. ಪವಾರ್ ಸಾವು ಆಕಸ್ಮಿಕ, ಪವಾರ್ ಸಾವು ಆಕಸ್ಮಿಕವಲ್ಲ. ಡಿಸಿಎಂ ಅಜಿತ್ ಪವಾರ್ ಸಾವು ಆಕಸ್ಮಿಕವಲ್ಲ. ಮಹಾ ಡಿಸಿಎಂ ಅಜಿತ್ ಪವಾರ್ ಸಾವಿನ ಕುರಿತ ಅತಿ ದೊಡ್ಡ ಸುದ್ದಿ. ಡಿಸಿಎಂ ಅಜಿತ್ ಪವಾರ್ ಸಾವು ಆಕಸ್ಮಿಕ ಅಲ್ಲ, ಸಾವು ಆಕಸ್ಮಿಕ ಅಲ್ಲ. ಡಿಸಿಎಂ ಅಜಿತ್ ಪವಾರ್ ಸಾವಿನಲ್ಲಿ ಷಡ್ಯಂತ್ರ ಇದೆಯಾ? ಹಾಗಾದ್ರೆ ಎನ್ಸಿಪಿ ಬಣಗಳ ವಿಲೀನ ತಡೆಗೆ ಕಾಣದ ಕೈ ಹೀಗೆ ಮಾಡ್ತಾ ಅಜಿತ್ ಪವಾರ್ ಸಂಬಂಧಿ ಶಾಸಕ ರೋಹಿತ್ ಪವಾರ್ಗೆ ಅನುಮಾನ ವ್ಯಕ್ತವಾಗಿದೆ. ಈ ವಿಮಾನ ಶಾಸಕ ರೋಹಿತ್ ಪವಾರ್ಗೆ ಅನುಮಾನ ವ್ಯಕ್ತವಾಗಿದೆ. ಈ ವಿಮಾನ ಅಪಘಾತ ಪ್ರತಿಯೊಬ್ಬರ ಮನಸ್ಸಿನಲ್ಲಿಯೂ ಪ್ರಶ್ನೆ ಹುಟ್ಟು ಹಾಕಿದೆ. ವಿಮಾನ ದುರಂತ ಏಕೆ ಸಂಭವಿಸಿತು, ಹೇಗೆ ಸಂಭವಿಸಬಹುದು? ಈ ಬಗ್ಗೆ ಫೆಬ್ರವರಿ 10ರಂದು ಮಾತನಾಡ್ತೀನಿ ಎಂದ ಶಾಸಕ ರೋಹಿತ್ ಪವಾರ್. ಎನ್ಸಿಪಿ ಬಣಗಳು ಶಾಸಕ ರೋಹಿತ್ ಪವಾರ್. ಎನ್ಸಿಪಿ ಬಣಗಳು ಒಂದಾಗಬೇಕೆಂದು ಅಜಿತ್ ಪವಾರ್ ಬಯಸಿದ್ರು. ಎನ್ಸಿಪಿ ಬಣಗಳ ವಿಲೀನಕ್ಕಾಗಿ ಅಜಿತ್ ಪವಾರ್ ಯತ್ನಿಸ್ತಾ ಇದ್ರು. ಅಷ್ಟರಲ್ಲೇ ಹೀಗಾಗಿದೆ. ಈ ಬಗ್ಗೆ ನನಗೆ ಸಾಕಷ್ಟು ಅನುಮಾನಗಳಿವೆ.
ಎನ್ಸಿಪಿ ಶರದ್ ಬಣದ ಮುಖಂಡ ರೋಹಿತ್ ಪವಾರ್ ಸ್ಫೋಟಕ. ಜನವರಿ 28ರಂದು ಬಾರಾಮತಿ ಏರ್ ಸ್ಟ್ರಿಪ್ನಲ್ಲಿ ಅಜಿತ್ ವಿಮಾನ ಪತನ ಆಗುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ ರೋಹಿತ್ ಪವಾರ್. ಮಹಾ ಡಿಸಿಎಂ ಅಜಿತ್ ಪವಾರ್ ಸಾವಿನ ಕುರಿತ ಅತಿ ದೊಡ್ಡ ಸುದ್ದಿ ಇದು. ಡಿಸಿಎಂ ಅಜಿತ್ ಪವಾರ್ ಸಾವಿನಲ್ಲಿ ಷಡ್ಯಂತ್ರ ಇದೆಯಾ? ಹಾಗಾದ್ರೆ ಇವರ ಸಾವು ಆಕಸ್ಮಿಕವಲ್ಲ ಅಂತ ಹೇಳಿದ್ರೆ ಅಲ್ಲಿ ಯಾವ ರೀತಿಯಾದಂತಹ ಷಡ್ಯಂತ್ರ ಅಡಗಿದೆ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಕೇಳಿ ಬರ್ತಾ ಇರುವಂತದ್ದು. ಈಗಾಗಲೇ ಎನ್ಸಿಪಿ ಬಣಗಳ ವಿಲೀನ ತಡೆಗೆ ಕಾಣದ ಕೈಗಳು ಹೀಗ್ ಮಾಡ್ತಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳನ್ನ ಇಲ್ಲಿ ಹುಟ್ಟಿ ಆಗ್ತದೆ. ಜನವರಿ 28ರಂದು ಬಾರಾಮತಿ ಏರ್ ಸ್ಟ್ರಿಪ್ ನಲ್ಲಿ ಅಜಿತ್ ವಿಮಾನ ಅಲ್ಲಿ ಪತನ ಆಗುತ್ತೆ. ಅಲ್ಲಿ ಅಜಿತ್ ಪವಾರ್ ಅವರು ಸಾವನ್ನ ಅಪ್ತಾರೆ. ಹೀಗಾಗಿ ಈ ಸಾವು ಯಾವುದೋ ಒಂದು ಪ್ರೀ ಪ್ಲಾನಿಂಗ್ ಅಲ್ಲಿ ಆಗಿರ್ಬೋದು. ಯಾಕಂದ್ರೆ ಇದು ಆಕಸ್ಮಿಕವಲ್ಲ, ಆಕಸ್ಮಿಕ ಸಾವಲ್ಲ. ಯಾಕಂದ್ರೆ ಈಗಷ್ಟೇ ಮಾತನಾಡ್ತಾರೆ. ಎಸ್, ಜನವರಿ 28ರಂದು ಬಾರಾಮತಿ ಏರ್ ಸ್ಟ್ರಿಪ್ನಲ್ಲಿ ಅಜಿತ್ ವಿಮಾನ ಪತನ ಆಗುತ್ತೆ. ಹೀಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಜಿತ್ ಪವಾರ್ ಸಂಬಂಧಿ ಶಾಸಕ ರೋಹಿತ್ ಪವಾರ್ಗೆ ಅನುಮಾನಗಳು ವ್ಯಕ್ತವಾಗಿರುವಂತದ್ದು. ಹಾಗಾದ್ರೆ ಇದೀಗ ಈ ಸಾವು ಷಡ್ಯಂತ್ರ ಇದೆಯಾ, ಏನಾದ್ರೂ ಆಕಸ್ಮಿಕ ಅಲ್ವಾ ಅನ್ನುವಂತ ಒಂದಿಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸಪಟ್ಟಂತೆ ಎಲ್ಲಾ ರೀತಿಯಾಗಿ ಚೆಕಿಂಗ್ ಸಹಿತ ಆಗಿರುತ್ತೆ. ಹೀಗಾಗಿ ಏಕಾಏಕಿ ಒಂದು ವಿಮಾನ ಅಪಘಾತ ಆಗುತ್ತೆ, ಅದು ಬಾರಾಮತಿಯಲ್ಲಿ ಅಂತ ಅಂದಾಗ ಇಲ್ಲಿ ಯಾಕೆ ಆ ರೀತಿಯಾದಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಂಡಿರ್ಲಿಲ್ವಾ, ಯಾಕೆ ಈ ರೀತಿ ಆಯ್ತು, ಇದೆಲ್ಲದರ ಬಗ್ಗೆ ನಾನು ಫೆಬ್ರವರಿ 10ನೇ ತಾರೀಕಿನಂದು ಇದಕ್ಕೆ ನಾನು ಉತ್ತರವನ್ನ ಕೊಡ್ತೀನಿ, ಇದ್ರ ಬಗ್ಗೆ ಮಾತನಾಡ್ತೀನಿ ಅಂತ ಇದೀಗ ರೋಹಿತ್ ಪವಾರ್ ಹೇಳಿರುವಂಥದ್ದು. ಈಗೊಂದು ಸ್ಮಾಲ್ ಬ್ರೇಕ್, ಬ್ರೇಕ್ನ ಬಳಿಕ ಮತ್ತಷ್ಟು updates.
Calling all vendors and electricians, get started now with Hello Power. Join just at rupees 1499 and get freebies with rupees 2999. Download app now from Play Store and App Store.
Triple R cinema remake ಯಾಕೆ ಗೊತ್ತಾ? ಬೇರೆ ರೂಪದಲ್ಲಿ ತ್ರಿಬಲ್ ಆರ್, ಅದು ಯಾವ ಭಾಷೆ? ರಾಜಮೌಳಿಗೆ ಈ ಐಡಿಯಾ ಬಂದಿದ್ದೇಕೆ? ಏನಿದೆ ಪ್ಲಾನ್? ವಿವಿಧ ತಂತ್ರಜ್ಞಾನಗಳ ಬಳಕೆ, ಮತ್ತೆ ರಾರಾಜಿಸಲಿದೆ ತ್ರಿಬಲ್ ಆರ್.
ತ್ರಿಬಲ್ ಆರ್ ತಂತ್ರ ವೀಕ್ಷಿಸಿ ಫಿಲ್ಮಿ ಬಜಾರ್ ಇಂದು ರಾತ್ರಿ 7:27.
ಕಣ್ಮರೆ ಆಗ್ತಾರ ವೈಭವ್ ಸೂರ್ಯವಂಶಿ? ಇದು ವಿಧ್ವಂಸಕರ ಬ್ಯಾಟರ್ ವೈಭವ ಸೂರ್ಯವಂಶಿ ಕುರಿತ ಸ್ಫೋಟಕ ಸುದ್ದಿಯನ್ನ ಇದೀಗ ಅಶ್ವವೇಗ ನ್ಯೂಸ್ನಲ್ಲಿ ನಾವು ಹೇಳ್ತಾ ಇದ್ದೀವಿ. ವಿಶ್ವಕಪ್ ಫೈನಲ್ನಲ್ಲಿ ಆಕಾಶವನ್ನೇ ಬೌಂಡರಿ ಮಾಡಿಕೊಂಡು ಬೀಸಿದ್ದ ಬ್ಯಾಟ್, ಅವರಂತೆಯೇ ಕಣ್ಮರೆ ಆಗ್ತಾರ ವೈಭವ ಸೂರ್ಯವಂಶಿ? ಇದು ವಿಧ್ವಂಸಕರ ಬ್ಯಾಟರ್ ವೈಭವ ಸೂರ್ಯವಂಶಿ ಕುರಿತ ಸ್ಫೋಟಕ ಸುದ್ದಿ ಇದು. ವಿಶ್ವಕಪ್ ಫೈನಲ್ನಲ್ಲಿ ಆಕಾಶವನ್ನೇ ಬೌಂಡರಿ ಮಾಡಿಕೊಂಡು ಬೀಸಿದ್ದ ಬ್ಯಾಟ್, 80 ಎಸೆತದಲ್ಲಿ ಬರೋಬ್ಬರಿ 175 ರನ್ ಕೊಳ್ಳೆ ಹೊಡೆದಿದ್ದ. ಇಡೀ ಟೂರ್ನಿಯಲ್ಲಿ ವೈಭವ್ ಸೂರ್ಯವಂಶಿ ದೋಚಿದ್ದು 430. ಇಂತಹ ಸ್ಫೋಟಕ ಬ್ಯಾಟರ್ ಬಗ್ಗೆ ಸದ್ದು ಮಾಡ್ತಿದೆ ಆ ಒಂದು ವಿಚಾರ. ಏನದು? ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ವೈಭವ್ ಕುರಿತ ಸ್ಫೋಟಕ ಸುದ್ದಿಯನ್ನ ನಾವು ಇಡ್ತೀವಿ. ಅವರಂತೆಯೇ ಕಣ್ಮರೆ ಆಗ್ತಾರಾ ವೈಭವ ಸೂರ್ಯವಂಶಿ? ಇದು ವಿಧ್ವಂಸಕರ ಬ್ಯಾಟರ್ ವೈಭವ ಸೂರ್ಯವಂಶಿ ಕುರಿತ ಸ್ಫೋಟಕ ಸುದ್ದಿ. ವಿಶ್ವಕಪ್ ಫೈನಲ್ನಲ್ಲಿ ಆಕಾಶವನ್ನೇ ಬೌಂಡ್ರಿ ಮಾಡಿಕೊಂಡು ಬೀಸಿದ್ದ ಬ್ಯಾಟ್, 80ದಲ್ಲಿ ಬರೋಬ್ಬರಿ 175 ರನ್ ಕೊಳ್ಳೆ ಹೊಡೆದಿದ್ದ ವೈಭವ್. ಇಡೀ ಟೂರ್ನಿಯಲ್ಲಿ ವೈಭವ್ ಸೂರ್ಯವಂಶಿ ದೋಚಿದ್ದು 439 ರನ್. ಇಂತಹ ಸ್ಫೋಟಕ ಬ್ಯಾಟರ್ ಬಗ್ಗೆ ಸದ್ದು ಮಾಡ್ತಿದೆ ಆ ಒಂದು ವಿಚಾರ. ಏನದು? ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ವೈಭವ್ ಕುರಿತ ಸ್ಫೋಟಕ ಸುದ್ದಿಯನ್ನ ನಾವು ಹೇಳ್ತೀವಿ. ಇದೀಗ ಯಾವುದೇ ಒಂದು ಕ್ಷೇತ್ರ ಆಗಿರ್ಲಿ, ಅಲ್ಲಿ ಕೆಲಸ ಮಾಡಿದಂತ ವ್ಯಕ್ತಿಗಳು ಇದೀಗ ನಾವು ನೋಡ್ತಾ ಹೋದಾಗೆ, ಅಲ್ಲಿ ಜನರೇಷನ್ ಚೇಂಜ್ ಆಗ್ತಾ ಹೋದಾಗೆ ಎಲ್ಲರೂ ಕೂಡ ಕಣ್ಮರೆ ಆಗಿ ಹೋಗುವಂಥದ್ದನ್ನ ನಾವು ಗಮನಿಸಿರ್ತೇವೆ. ಅದೇ ರೀತಿಯಾಗಿ ಕ್ರಿಕೆಟ್ ಲೋಕದಲ್ಲೂ ಸಹಿತ ಅದೇ ರೀತಿ ಆಗ್ಬಿಡ್ತಾವರ ವೈಭವ ಸೂರ್ಯವಂಶಿ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಯಾಕಪ್ಪ ಈ ಮಾತು ಅಂತ ಅಂದ್ರೆ, ಇಂತಹ ಸ್ಫೋಟಕ ಬ್ಯಾಟರ್ ಬಗ್ಗೆ ಸದ್ದು ಮಾಡ್ತಿದೆ ಆ ಒಂದು ವಿಚಾರ. ಹಾಗಾದ್ರೆ ಆ ವಿಚಾರ ಏನು? ಇನ್ನು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ವೈಭವ್ ಕುರಿತ ಸ್ಫೋಟಕ ಸುದ್ದಿಯನ್ನ ನಾವು ಹೇಳ್ತೀವಿ. ಇದೀಗ ಸಾಕಷ್ಟು ಕ್ರಿಕೆಟ್ ಲೋಕದಲ್ಲಿ ತಮ್ಮದೇ ಆದಂತ ಛಾಪನ್ನ ಮೂಡಿಸಿಕೊಂಡು, ತಮ್ಮದೇ ಆದಂತ ಒಂದು ಗತ್ತಲ್ಲಿ, ತಮ್ಮದೇ ಆದಂತ ಒಂದು ಸ್ಟಾರ್ಡಮ್ನಲ್ಲಿ ಒಂದು ಸ್ಟಾರ್ಟ್ಅಪ್ ಮಾಡಿದಂಥ ಸೂರ್ಯವಂಶಿ ಅವರೇ ಒಂದು ಕ್ರಿಕೆಟ್ನಲ್ಲಿ ಸಾಕಷ್ಟು 80 ಎಸೆತದಲ್ಲಿ ಬರೋಬ್ಬರಿ 175 ರನ್ ಕೊಳ್ಳೆ ಹೊಡೆದಿದ್ದಂತಹ ವೈಭವ್. ಅಂದ್ರೆ ಸಾಕಷ್ಟು ದಾಖಲೆಗಳಲ್ಲಿ ಇವರ ಹೆಸರು ಸೇರ್ಪಡೆಯಾಗಿದೆ. ಇಡೀ ಟೂರ್ನಿಯಲ್ಲಿ ವೈಭವ ಸೂರ್ಯವಂಶಿ ದೋಚಿದ್ದು ಅದು ಸಾಮಾನ್ಯವಾದಂತಲ್ಲ. ನಾವು ಆ ಒಂದು ಅಂಕಿಯನ್ನ ಸಂಖ್ಯೆಯನ್ನ ನಾವು ನೋಡ್ತಾ ಇದ್ರೆ ಓದೋದಕ್ಕೆ ಈಸಿ ಆಗ್ಬೋದು, ಆದ್ರೆ ಅದನ್ನ ಮಾಡಿದಂತ ಸಾಧನೆ ಇದೆಯಲ್ಲ ಅದು ಕಮ್ಮಿ ಆದಂಥದ್ದಲ್ಲ. ಸೊ ಹಾಗಾಗಿ ಹೀಗೆ ಇಷ್ಟೊಂದು ಸಾಧನೆ ಅಂಶವರು ಮತ್ತೆ ಅವರು ಕೂಡ ಕಣ್ಮರೆ ಆಗ್ತಾರಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ನಾವು ಗಮನಿಸಿದ್ವಿ, ಯಾವ್ಯಾವೆಲ್ಲ ಒಂದು ಕ್ರಿಕೆಟಿಗರ್ನ ನೋಡಿದೀವಿ, ದಾಖಲೆಯನ್ನ ಬರೆದಂಥವ್ರು ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು ಅಥವಾ ಇನ್ನಿತರ ರೋಹಿತ್ ಶರ್ಮಾ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ರೀತಿಯಾಗಿ ಅವರ ಆದಂಥ ಸಾಧನೆಯಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ವೈಭವ ಸೂರ್ಯವಂಶಿ ಸಹಿತ ತಮ್ಮದೇ ಆದಂಥ ಛಾಪನ್ನ ಮೂಡಿಸಿಕೊಂಡು ಕ್ರಿಕೆಟ್ ಲೋಕದಲ್ಲಿ ಈ ರೀತಿಯಾಗಿ ಒಂದು 80 ಎಸೆತಗಳಲ್ಲಿ 175 ರನ್ನನ್ನ ಅಲ್ಲಿ ಬಾರಿಸಿದ್ದಾರೆ ಅಂತ ಅಂದ್ರೆ ಅದು ಸಾಮಾನ್ಯವಾದಂಥ ಅಂಕಿ ಅಲ್ಲ. ಸೊ ಹೀಗಾಗಿ ಮುಂದಿನ ಭವಿಷ್ಯ ಯಾವ ರೀತಿಯಾಗಿರುತ್ತೆ, ಇದು ವಿಧ್ವಂಸಕ ಬ್ಯಾಟರ್ ವೈಭವ ಸೂರ್ಯವಂಶಿ ಕುರಿತಂತ ಸ್ಫೋಟಕ ಸುದ್ದಿ. ವಿಶ್ವಕಪ್ ಫೈನಲ್ ನಲ್ಲಿ ಆಕಾಶವನ್ನೇ ಬೌಂಡ್ರಿ ಮಾಡಿಕೊಂಡು ಬೀಸಿದ್ದಂತ ಬ್ಯಾಟ್ ಅಂದ್ರೆ ಅಲ್ಲಿ ಹೊಡೆದಂತ ಕ್ರಿಕೆಟ್ನಲ್ಲಿ ಅವರು ಬೀಸಿದಂತ ರನ್ಗಳಾಗಿರ್ಬೋದು. ಇನ್ನು ವೈಭವ ಸೂರ್ಯವಂಶಿ ವಿಷಯದಲ್ಲಿ ಕಾಡುತ್ತಿದೆ ಆ ಒಂದು ಭಯ. ಅಂಡರ್-19 ವಿಶ್ವಕಪ್ 5 ಫೈನಲ್ಗಳಲ್ಲಿ 5 ಬಾರಿ ಪ್ಲೇಯರ್ ಆಫ್ the finals ಆದ ಯಾವ ಪ್ಲೇಯರ್ ಆ ಬಳಿಕ ಮಿಂಚಿಲ್ಲ. ತೂತು ಮಂತ್ರ ಎಂಬಂತೆ ಕೆಲ ದಿನ ಲೈಮ್ ಟೈಮ್ನಲ್ಲಿ ಆ ಬಳಿಕ ಶಾಶ್ವತವಾಗಿ ಕ್ರಿಕೆಟ್ ಅಂಗಳದಲ್ಲಿ ಮರೆಯಾಗಿದ್ದಾರೆ. ಹೀಗಾಗಿ ಭಾರತೀಯ ಆಟಗಾರರಿಗೆ ಫೈನಲ್ಸ್ ಆಗಿ ಬರಲ್ಲ ಎಂಬ ಭಾವನೆ. ಸೂರ್ಯವಂಶಿಗೂ ಇದೇ ಸ್ಥಿತಿ ಬರುತ್ತಾ ಎಂಬ ಬಗ್ಗೆ ಚರ್ಚೆ ಮೂಡ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟ್ರೆಂಡ್ ಆಗಿದೆ ಈ ವಿಚಾರ. ವೈಭವ್ ಸೂರ್ಯವಂಶಿ ವಿಷಯದಲ್ಲಿ ಕಾಡುತ್ತಿದೆಯಾ ಆ ಭಯ? ಅಂಡರ್-19 ವಿಶ್ವಕಪ್ 5 ಫೈನಲ್ಗಳಲ್ಲಿ ಮಿಂಚಿದವರು ಆಗಿಲ್ಲ ಉದ್ಧಾರ. 5 ಬಾರಿ ಪ್ಲೇಯರ್ ಆಫ್ the finals ಆದ ಯಾವ ಪ್ಲೇಯರ್ ಆ ಬಳಿಕ ಮಿಂಚಿಲ್ಲ. ತೂತು ಮಂತ್ರ ಎಂಬಂತೆ ಕೆಲ ದಿನ ಲೈಮ್ ಲೈಟ್ನಲ್ಲಿ ಇದ್ರು ಅಷ್ಟೇ, ಆ ಬಳಿಕ ಶಾಶ್ವತವಾಗಿ ಕ್ರಿಕೆಟ್ ಅಂಗಳದಿಂದ ಮರೆಯಾಗಿದ್ದಾರೆ. ಹೀಗಾಗಿ ಭಾರತೀಯ ಆಟಗಾರರಿಗೆ ಫೈನಲ್ಸ್ ಆಗಿ ಬರಲ್ಲ ಎಂಬ ಭಾವನೆ. ಅಂಶಿಗೂ ಇದೇ ಸ್ಥಿತಿ ಬರುತ್ತಾ ಎಂಬ ಬಗ್ಗೆ ಚರ್ಚೆ ಇದೀಗ ಗ್ರಾಸವಾಗ್ತಾ ಇರುವಂತದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟ್ರೆಂಡ್ ಆಗಿದೆ ಈ ವಿಚಾರ. ವೈಭವ್ ಸೂರ್ಯವಂಶಿ ವಿಷಯದಲ್ಲಿ ಕುರಿತಂತೆ ಈಗಾಗಲೇ ಪ್ಲೇಯರ್ ಆಫ್ the finals ಆದವರು ಎಲ್ಲಿ? 2000ರಲ್ಲಿ ರಿತೀಂದರ್ ಸಿಂಗ್ ಸೋಧಿ, ಇನ್ನು 2008ರಲ್ಲಿ ಅಜಿತೇಶ್ ಆರ್ಗಲ್, ಇನ್ನು 2012ರಲ್ಲಿ ಉನ್ಮುಕ್ತ ಚಾಂದ್. ಹೀಗೆ ಅಂದ್ರೆ ಆಯಾ ಒಂದು ಟೈಮ್ನಲ್ಲಿ ಸಾಧನೆಯನ್ನ ಮಾಡಿ 2018ರಲ್ಲಿ ಮನ್ಜೋತ್ ಕರ್ಲಾ, 2022ರಲ್ಲಿ ರಾಜ್ ಬವಾ, ಇನ್ನು 2025ರಲ್ಲಿ 26ರಲ್ಲಿ ವೈಭವ್ ಸೂರ್ಯವಂಶಿನು ಇದೀಗ ಈಗ ಇನ್ನ ತೋರಿಸ್ತಾ ಇದ್ದೀವಿ. ಇವರು ಸಹಿತ ಆಯಾ ಒಂದು ಇಯರ್ನಲ್ಲಿ ಆಯಾ ಒಂದು ಇಯರ್ ಆಫ್ the trend ನಲ್ಲಿ ಒಂದು ಶತಕಗಳನ್ನ ಬಾರಿಸಿ ಅಷ್ಟೇ ರನ್ಗಳನ್ನ ಗಳಿಸಿ ಸಾಕಷ್ಟು ಸಿಕ್ಸ್ ಫೋರ್ಸ್ ಹೀಗೆ ಅಂದ್ರೆ ಅವ್ರದೇ ಆದಂತ ಟ್ರೆಂಡ್ ಅನ್ನ ಮೂಡಿಸ್ಕೊಂಡಿದ್ದಂಥವ್ರು ಈಗ ಇವರು ಇದೀಗ ಕಣ್ಮರೆ ಆಗ್ಬಿಟ್ಟಿದ್ದಾರೆ. ನಾವು ನೋಡ್ಬೇಕು, ಎಲ್ಲಿ ಕೂಡ ಕಾಣ ಸಿಗಲ್ಲ. ಅದೇ ರೀತಿಯಾಗಿ ವೈಭವ್ ಸೂರ್ಯವಂಶಿ ಕೂಡ ಕಣ್ಮರೆ ಆಗ್ತಾರಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಇಲ್ಲಿ ಕ್ರಿಕೆಟ್ ಅಂಗಳದಲ್ಲಿ ಕೇಳಿ ಬರ್ತಾ ಇರುವಂತದ್ದು. 2018ರಲ್ಲಿ ಮನ್ಜೋತ್ ಕರ್ಲಾ, ರಾಜ್ ಬವಾ, ಇನ್ನು ಈಗ ಸದ್ಯಕ್ಕೆ 2026ರ ವೈಭವ್ ಸೂರ್ಯವಂಶಿ ಏನಿದ್ದಾರೆ ಅವರು ಒಂದು ಕ್ವಶನ್ ಮಾರ್ಕ್ ಇಲ್ಲಿ ಕಾಣಿಸ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಕ್ರಿಕೆಟ್ ಅಭಿಮಾನಿಗಳು, ಸ್ಪೋರ್ಟ್ಸ್ ಅಭಿಮಾನಿಗಳು ಯಾರಿದ್ದಾರೋ, ಇನ್ನು ಕ್ರಿಕೆಟ್ ಅಂತ ಅಂದ್ರೆ ಎಲ್ಲ ಯುವಕರು ಕೂಡ ಹುಚ್ಚು. ಹೀಗಾಗಿ ಎಲ್ಲರೂ ಕೂಡ ಅದೇ ಒಂದು ಹುಚ್ಚನ್ನ ಇಟ್ಕೊಂಡು ಒಂದ್ ರೀತಿಯಾಗಿ ಕ್ರಿಕೆಟ್ ಅಂದ್ರೆ ಸಾಕು, ಎಲ್ಲೆಡೆ ಕೂಡ ಒಂದ್ ರೀತಿಯಾಗಿ ಚರ್ಚೆಗೆ ಗ್ರಾಸ. ಸಾಕಷ್ಟು ಯುವಕರು ಮಾಡ್ತಾ ಇರುವಂತಹ ಪ್ರಶ್ನೆ, 2026ರಲ್ಲಿ ಒಂದು ವೈಭವ್ ಸೂರ್ಯವಂಶಿ ಸಹಿತ ಕಣ್ಮರೆ ಆಗ್ಬಿಡ್ತಾರಾ ಮತ್ತೆ ಇವರಂತಾನೆ ಮಂಜೋತ್ ಕರ್ಲಾ, ರಾಜ್ ಬವಾ ಆಗಿರ್ಬೋದು, 2018, 22. ಇನ್ನು ನಾವು ಈ ಹಿಂದೆ ದಾಖಲೆಗಳನ್ನ ಬರೆದಂತ ಅವ್ರನ್ನ ನಾವು ಅಲ್ಲಿ ಗಮನಿಸಿ ನೋಡಿದಾಗ ರಿತಿಂದರ್ ಸಿಂಗ್ ಸೋದಿ ಆಗಿರ್ಬೋದು, ಇನ್ನು ಅಜಿತೇಶ್ ಅರ್ಗಲ್ ಆಗಿರ್ಬೋದು, ಇನ್ನು ಉನ್ಮುಕ್ತ ಚಾಂದ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಶತಕಗಳನ್ನ ಬಾರಿಸಿ ಸಾಕಷ್ಟು ರನ್ಗಳನ್ನ ಗಳಿಸಿ ಸಾಕಷ್ಟು ಅವರ ಆಟದಲ್ಲಿ ಇವರು ಕ್ರಿಕೆಟ್ ಅಲ್ಲಿ ಗ್ರೌಂಡ್ಗೆ ಬರ್ತಾರೆ ಅಂತ ಅಂದಾಗ ಅಭಿಮಾನಿಗಳ ರಿಯಾಕ್ಟೇ ಒಂದ್ ರೀತಿಯಾಗಿ ಆಗಿರುತ್ತೆ. ಇವರಿದಾರಾ, ಆಯ್ತು ಬಿಡಪ್ಪ, ಗೇಮ್ ವಿನ್ ಆದಂಗೆ ಅನ್ನುವಂತ ಒಂದಿಷ್ಟು ಏನು ಹಾಕದಂತ ವ್ಯಕ್ತಿಗಳು ಇವರೆಲ್ಲ. ಆದ್ರೆ ಈಗ ಸದ್ಯಕ್ಕೆ ವೈಭವ್ ಸೂರ್ಯವಂಶಿನೂ ಸಹಿತ ಅದೇ ರೀತಿಯಾಗಿ ತಮ್ಮ ಒಂದು ಏನು ಬ್ಯಾಟನ್ನ ಬೀಸಿದಂತ ರೀತಿ ಆಗಿರ್ಬೋದು, ಇನ್ನು ಸಿಕ್ಸ್ ಅಲ್ಲಿ ಹೊಡೆದಂತ ರೀತಿಗಳಾಗಿರ್ಬೋದು, ಶಿಳ್ಳೆಯನ್ನ ಹೊಡಿತಾರೆ ಒಂದು ಕ್ರಿಕೆಟ್ ಗ್ರೌಂಡ್ ಅಲ್ಲಿ. ಆ ರೀತಿಯಾಗಿ ತಮ್ಮ ಅಭಿಮಾನಿಗಳನ್ನ ಹುಟ್ಟಿಸ್ಕೊಂಡು ಅದೇ ರೀತಿಯಾಗಿ ಗೇಮ್ ಅಲ್ಲಿ ತಮ್ಮ ಚಾತುರ್ಯದಿಂದ ಅಲ್ಲಿ ಆಡ್ಕೊಂಡು ಬಂದಂತ ವೈಭವ್ ಸೂರ್ಯವಂಶಿ ಇದೀಗ ಅವರು ಕೂಡ ಇದೇ ರೀತಿಯಾಗಿ ಕಣ್ಮರೆ ಆಗ್ಬಿಡ್ತಾರೆ. ಯಾಕಂದ್ರೆ ಈ ಹಿಂದೆನೂ ಕೂಡ ಗಮನಿಸಿದಾಗೆ ದಾಖಲೆಗಳನ್ನ ಬರೆದಂತವ್ರು, ಇತಿಹಾಸಗಳನ್ನ ಬರೆದಂತ ಈ ವ್ಯಕ್ತಿಗಳು ಕೂಡ ಈಗ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ ಅಂತ ಅಂದಾಗ ಯಾರಿಗಾದ್ರೂ ಬರುವಂತ ಸಹಜ ಪ್ರಶ್ನೆ ಇದು. ಹಾಗಾಗಿ ಈಗ ವಿಚಾರಕ್ಕೆ ನಾವು ಮಾತನಾಡೋದಾದ್ರೆ 80 ಎಸೆತಗಳಲ್ಲಿ 175 ರನ್ ಅನ್ನ ಗಳಿಸಿರ್ತಾರೆ. ಒಟ್ಟಾರೆಯಾಗಿ 439 ಅಲ್ಲಿ ರನ್ ಅನ್ನ ಗಳಿಸಿರ್ತಾರೆ. ಇದನ್ನೆಲ್ಲ ಗಮನಿಸಿ ನೋಡಿದಾಗ ವೈಭವ್ ಸೂರ್ಯವಂಶಿನೂ ಸಹಿತ ಇದೇ ರೀತಿ ಒಂದಿಷ್ಟು ಏನೋ ಇನ್ನೂ ಅಭಿಮಾನಿಗಳಿಗೆ ಸಾಕಷ್ಟು ನಿರೀಕ್ಷೆಯನ್ನ ಇಟ್ಕೊಂಡು ಕುಂತವ್ರಿಗೆ ಒಂದ್ ರೀತಿಯಾಗಿ ನಿರಾಸೆಯನ್ನ ಮೂಡಿಸ್ಬಿಡ್ತಾರ ಅನ್ನುವಂತ ಪ್ರಶ್ನೆಗಳು ಇದೀಗ ನಮ್ಮ ಮುಂದೆ ಇದೆ. ಇದಿಷ್ಟು ಈವರೆಗಿನ ಮಾಹಿತಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.